ನಾನು ಮುನೀರ್ ಕಾಟಿಪಳ್ಳ ಅಂತ, ಸಿಪಿಐಎಂ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ. ಈಗಾಗಲೇ ತುಂಬಾ ಜನ ಮಾತಾಡಿದ್ದಾರೆ. ಶಾಂತಿ ಸಭೆ ಕರೆದಿರೋದಕ್ಕಾಗಿ ಜಿಲ್ಲಾಡಳಿತಕ್ಕೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಾನು ಇಲ್ಲಿ ಮಾತಾಡಿದ್ರಲ್ಲಿ ಬಹಳ ಪ್ರಧಾನವಾಗಿ ಲಕ್ಷ್ಮೀಶ ಕಬ್ಬಲಡ್ಕ ಅವರು ಆಡಿರುವಂತಹ ಮಾತುಗಳ ಬಗ್ಗೆ ನನಗೆ ಸಹಮತ ಇದೆ. ಜಿಲ್ಲಾಡಳಿತ ಆ ನಿಟ್ಟಿನಲ್ಲಿ ಸ್ವಲ್ಪ ಹೆಚ್ಚು ಮುತುವರ್ಜಿಯನ್ನು ವಹಿಸಬೇಕು ಅಂತ ನಾನು ಆಗ್ರಹಿಸ್ತೇನೆ. ಅದರ ಜೊತೆಯಲ್ಲಿ ಇದು ಬಹಳ ಆಳವಾದಂತಹ ಚರ್ಚೆಗೆ ಹೋಗುವಂತಹ ಸ್ಥಳ ಅಲ್ಲ ಅನ್ನುವಂಥ ಅರಿವು ಕೂಡ ನಮಗಿದೆ. ಆದ್ರೂ ಕೂಡ ಇದೊಂದು ಜಿಲ್ಲಾಡಳಿತದ ವತಿಯಿಂದ ಮತ್ತು ಹಲವಾರು ಜನ ಮಾತಾಡುವಾಗ ಹೇಳಿದ್ರು, ಇಲ್ಲಿ 5% ಜನರಿಂದ ಸಮಸ್ಯೆ ಆಗ್ತಾ ಇದೆ, ಎಲ್ಲಾ ಸಮುದಾಯಗಳ 95% ಜನರಿಗೆ ಇದು ಬೇಕಾಗಿಲ್ಲ ಅಂತ. ಆದ್ರೆ ಅಷ್ಟು ಸರಳವಾದಂತಹ ಸಬ್ಜೆಕ್ಟ್ ಅಲ್ಲ ಇದು. ಇಲ್ಲಿ ನಡೀತಾ ಇರುವಂತದ್ದು ಸೈದ್ಧಾಂತಿಕವಾದಂತಹ ಒಂದು ಸಂಘರ್ಷ, ಮತೀಯ ಸಂಘರ್ಷಗಳ ಹಿನ್ನೆಲೆಯಲ್ಲಿ ಆ ಸೈದ್ಧಾಂತಿಕವಾದಂತಹ ವಿಚಾರಗಳು ಕೂಡ ಇದೆ ಅನ್ನುವಂಥದ್ದನ್ನು ನಾವು ಹೆಚ್ಚು ಗಂಭೀರವಾಗಿ ಜಿಲ್ಲಾಡಳಿತ ಸರ್ಕಾರ ತಗೊಳ್ಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ. ಅದರಲ್ಲಿಯೂ ಕೂಡ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟು ಈಗ ಒಂದು ಒಳ್ಳೆಯ ಕ್ರಮಗಳಾಗ್ತಾ ಇದೆ. ಒಟ್ಟು ಪೊಲೀಸ್ ಇಲಾಖೆ ಇರ್ಬೋದು, ಕಮಿಷನರೇಟ್ ಇರ್ಬೋದು, SP limit ಇರ್ಬೋದು ಮತ್ತು DC ವತಿಯಿಂದ ಇರ್ಬೋದು, ಒಂದು ಅತ್ಯುತ್ತಮವಾದಂತಹ ಕೆಲಸಗಳು ಕಳೆದ ಕೆಲವು ಸಂದರ್ಭದಿಂದ ಈ ಅಧಿಕಾರಿಗಳು ಬದಲಾವಣೆ ಆದ ತರುವಾಯ ನಡೀತಾ ಇದೆ. ಅದನ್ನು ನಾವು ಖಂಡಿತವಾಗಿ ಗುರುತಿಸ್ತೀವಿ ಮತ್ತು ಅಧಿಕಾರಿಗಳ ಆ ಕ್ರಮಗಳಿಗೆ ನಾವು ಬೆಂಬಲವನ್ನು ಕೂಡ, ನಮ್ಮ ಬೆಂಬಲವನ್ನು ಮುಂದುವರಿಸ್ತೇವೆ. ಮತ್ತು ಇನ್ನೊಂದು ನಾವು ಬಹಳ ಎಚ್ಚರಿಕೆಯಿಂದ ನಾವು ನೋಡ್ಬೇಕಾಗಿರುವಂತದ್ದು, ಇದು ಕಾನೂನು ಸುವ್ಯವಸ್ಥೆಯಿಂದ ಅಷ್ಟೇ ಪೂರ್ಣ ಪ್ರಮಾಣದಲ್ಲಿ ಪರಿಹರಿಸುವಂತ ಸಬ್ಜೆಕ್ಟ್ ಅಲ್ಲ. ಯಾಕೆಂದ್ರೆ ಮತೀಯವಾದಿ ಶಕ್ತಿಗಳು ಮತ್ತು ಹಿಂಸೆಯನ್ನು ಹರಿಬಿಡುವಂತ ಶಕ್ತಿಗಳು ಸಮಯವನ್ನ ಕಾಯ್ತಾ ಇರ್ತಾರೆ. ಈಗ ಅವರು ಬಹುಶಃ ಕಾದು ನೋಡುವ ತಂತ್ರದಲ್ಲಿ ಕೂಡ ಇರ್ಬೋದು. ನಾಳೆ ಅವಕಾಶಗಳು ಸಿಕ್ಕಿದಾಗ ಮತ್ತೆ ಅವರು ವೇದಿಕೆಗೆ ಬಂದೇ ಬರ್ತಾರೆ. ಅದರಿಂದ ಇದನ್ನ ನಾವು ತಲೆಯಲ್ಲಿ ಇಟ್ಕೊಂಡು ಇದು ಶಾಶ್ವತವಾದಂತಹ ಪರಿಹಾರದ ನಿಟ್ಟಿನಲ್ಲಿ ನಮ್ಮ ಕೆಲಸಗಳಾಗಬೇಕು. ಅದಕ್ಕೆ ನಾನು ಲಕ್ಷ್ಮೀಶ್ ಕಬ್ಬಲಡ್ಕ ಅವರು ಹೇಳಿದಂತಹ ಅಂಶಗಳನ್ನು ಕೂಡ ನಾನು ಬೆಂಬಲಿಸ್ತೀನಿ. ಅದರ ಜೊತೆಯಲ್ಲಿ ಪೊಲೀಸ್ ಇಲಾಖೆಯ ಕ್ರಮ ಒಂದು ಕಡೆ ಇದೆ. ದಂಧೆಗಳನ್ನ ಪೂರ್ತಿ ನಿಲ್ಲಿಸುವಂತ ಪ್ರಯತ್ನ ಮಾಡಿದ್ದೀವಿ. ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ನಿಲ್ಲದೆ ಇದ್ದಂತ ಗ್ಯಾಂಬ್ಲಿಂಗ್ ಗಳೆಲ್ಲ ಈಗ ನಿಂತಿದೆ. ಕಮಿಷನರ್ ಅವರು, SP ಅವರು ಬಂದ ಮೇಲೆ ಎಲ್ಲವೂ ನಿಂತಿದೆ. ಅದು ಧಾರ್ಮಿಕ ಲೇಪ ಇದ್ದದ್ದು ಕೂಡ ನಿಂತಿದೆ. ಅದು ಮುಂದುವರಿಬೇಕು. ಯಾಕಂದ್ರೆ ಕಮ್ಯುನಲ್ ಮತ್ತು ಈ ದಂಧೆಗಳ ಜಗತ್ತಿಗೆ ಒಂದು ದೊಡ್ಡ ರೀತಿಯಾದಂತಹ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ ಅನ್ನುವಂಥದ್ದು ಕೂಡ ಉಲ್ಲೇಖನೀಯ ಅಂಶ. ಅದನ್ನು ಮುಂದುವರಿಸಬೇಕು ಮತ್ತು ಅಧಿಕಾರಿಗಳಿಗೆ ಸರ್ಕಾರದ ವತಿಯಿಂದ, ಜನಪ್ರತಿನಿಧಿಯ ವತಿಯಿಂದ ಅದಕ್ಕೆ ಬೆಂಬಲಗಳು ಮುಂದುವರಿಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ. ಮತ್ತೆ ಇನ್ನೂ ಬಹಳ ಪ್ರಧಾನವಾದ ಅಂಶ ಸರ್ಕಾರ ಮತ್ತು ಜಿಲ್ಲಾಡಳಿತ ಮಾಡಬೇಕಾಗಿರುವಂತದ್ದು, ಇಲ್ಲಿ ಸೌಹಾರ್ದತೆಯನ್ನ ತರಲಿಕ್ಕೆ ಮಾಡಬೇಕಾದಂತ ಕೆಲಸ. ಶಿಕ್ಷಣ ಸಂಸ್ಥೆಗಳಲ್ಲಿ ಸಂವಿಧಾನದ ಅರಿವಿನ ಕಾರ್ಯಕ್ರಮಗಳನ್ನ ಜಿಲ್ಲಾಡಳಿತ ಸರ್ಕಾರ ಹಮ್ಮಿಕೊಳ್ಬೇಕು ಅಂತ ನಾವು ಒತ್ತಾಯವನ್ನು ಮಾಡ್ತೀವಿ. ಮತ್ತು ಬೇರೆ ಬೇರೆ ಇಲಾಖೆಗಳು, ಇಲ್ಲಿ ನಮ್ದು ಒಂದು 4-5 ಅಕಾಡೆಮಿಗಳಿದೆ, ತುಳು, ಬ್ಯಾರಿ, ಅರೆಭಾಷೆ, ಕೊಂಕಣಿ, ಈ ರೀತಿ ಬೇರೆ ಬೇರೆ ಅಕಾಡೆಮಿಗಳಿದೆ. ಯೂನಿವರ್ಸಿಟಿಗಳಲ್ಲಿ ಬೇರೆ ಬೇರೆ ಪೀಠಗಳಿದೆ. ಇವುಗಳೆಲ್ಲವೂ ಸೇರ್ಕೊಂಡು ಮತ್ತು ಸಂಸ್ಕೃತಿ ಇಲಾಖೆ ಇರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಶಿಕ್ಷಣ ಇಲಾಖೆ ಇರ್ಬೋದು, ಇವರೆಲ್ಲ ಒಟ್ಟು ಸೇರ್ಕೊಂಡು ಜನರ ಮನದಲ್ಲಿ ಭಾವೈಕ್ಯತೆಯನ್ನ, ಸೌಹಾರ್ದತೆಯನ್ನ ಬೆಳೆಸುವಂತ ಕಾರ್ಯಕ್ರಮಗಳನ್ನು, ಅದು ಕಲ್ಚರಲ್ ಕಾರ್ಯಕ್ರಮಗಳಿರ್ಬೋದು, ಶೈಕ್ಷಣಿಕ ಕಾರ್ಯಕ್ರಮಗಳಿರ್ಬೋದು, ಇವುಗಳನ್ನು ಕೂಡ ವ್ಯವಸ್ಥಿತವಾಗಿ ಅಕಾಡೆಮಿಗಳಿಗೆ ವಿಶೇಷವಾದಂತಹ ಟಾಸ್ಕ್ ಅನ್ನ ಸರ್ಕಾರ ಕೊಡಬೇಕು. ಅದಕ್ಕೆ ಬೇರೆ ಜಿಲ್ಲೆಗಳಿಗಿಂತ ವಿಶೇಷವಾದಂತಹ ಒಂದು ಯೋಜನೆಯನ್ನು ಕೂಡ ರಾಜ್ಯ ಸರ್ಕಾರ, ಗೃಹ ಸಚಿವರು ಕೂಡ ಇಲ್ಲೇ ಇದ್ದಾರೆ, ಕ್ಯಾಬಿನೆಟ್ ನಲ್ಲಿ ಅದನ್ನು ಚರ್ಚೆ ಮಾಡಿ ಆದ್ರೂ ಸರಿ ಇಲ್ಲಿಗೊಂದು ಅಂತ ವಿಶೇಷ ಕಾರ್ಯಕ್ರಮವನ್ನ ಯೋಜಿಸಬೇಕು. ಅದರಿಂದಾಗಿ ಸೌಹಾರ್ದತೆಯನ್ನು ಬೆಳೆಸುವಂತದ್ದು ಮತ್ತು ಧರ್ಮ ಧರ್ಮಗಳ ಮಧ್ಯದ ಅಪನಂಬಿಕೆಯನ್ನು ದೂರ ಮಾಡುವಂತಹ ಕಾರ್ಯಕ್ರಮಗಳು. ಮತ್ತೆ ಇಲ್ಲಿ ಏನಾಗಿದೆ ಅಂದ್ರೆ ಬೇರೆ ಬೇರೆ ಈಗ ಬಹುಶಃ ಇತ್ತೀಚೆಗೆ ಪೊಲೀಸ್ ಕಮಿಷನರ್ ಅವರು ಮಾತಾಡಿದಂತ ಅನಿಸ್ತದೆ, ಮಕ್ಕಳು ನಮ್ಮ ಬೇರೆ ಬೇರೆ ಅವರದೇ ಆದಂತ ಧರ್ಮದ ಶಾಲೆಗಳಲ್ಲಿ ಕಲಿತಾ ಇದ್ದಾರೆ. ಅದನ್ನ ಈಗ ಒಟ್ಟಿಗೆ ಕಲೀರಿ ಅಂದ್ರೆ ಅದಕ್ಕೆ ತಕ್ಷಣಕ್ಕೆ ಅಂತದ್ದು ಅಸಾಧ್ಯ. ಅದರಿಂದಾಗಿ ಬೇರೆ ಬೇರೆ ಶಾಲೆಗಳಲ್ಲಿ ಬರುವಂತ ಬೇರೆ ಬೇರೆ ಸಮುದಾಯದ ವಿದ್ಯಾರ್ಥಿಗಳು, ಧರ್ಮದ ವಿದ್ಯಾರ್ಥಿಗಳು ಒಟ್ಟಾಗಿ ಬೆರೆಯುವಂತ ಕಾರ್ಯಕ್ರಮಗಳನ್ನು ಶಿಕ್ಷಣ ಇಲಾಖೆ ಮತ್ತು ಜಿಲ್ಲಾಡಳಿತ ಹಮ್ಮಿಕೊಳ್ಳಬೇಕು. ಅವರು ಒಬ್ಬರೊಬ್ಬರನ್ನ ಅರಿಯುವಂತದ್ದು. ನಾನು ಸ್ವಲ್ಪ ಹೆಚ್ಚು ಮಾತಾಡಿದ್ರೆ ಕ್ಷಮಿಸಬೇಕು, ಯಾಕಂದ್ರೆ ನಾನು ಒಬ್ಬ ಬ್ಯಾರಿ ಮನೆ ಮಾತಿನವನು, ಮುಸ್ಲಿಂ ಸಮುದಾಯದಿಂದ ಬಂದಿರೋ ಬ್ಯಾರಿ ಮನೆ ಮಾತಿನವನು. ನಾನು ಕನ್ನಡವನ್ನ ಶಾಲೆಯಲ್ಲಿ ಕಲ್ತಿರುವಂತದ್ದು, ಆದ್ರೆ ತುಳು ಮಾತನ್ನು ನಾನು ಸಹಜವಾಗಿ ನನ್ನ ಮಾತೃಭಾಷೆಯಷ್ಟೇ ಸಹಜವಾಗಿ ಕಲ್ತಿದ್ದೀನಿ. ನನ್ನ ಜೊತೆ ಇದ್ದಂತ ಬೇರೆ ಬೇರೆ ಹಿಂದೂ ಸಮುದಾಯದ ನನ್ನ ಸ್ನೇಹಿತರು ಕೂಡ, ಬಾಲ್ಯದ ಸ್ನೇಹಿತರು ಬ್ಯಾರಿ ಭಾಷೆಯನ್ನು ಕೂಡ ಸಹಜವಾಗಿ ಕಲ್ತಿದ್ದಾರೆ. ಅವರು ಕನ್ನಡವನ್ನ ಶಾಲೆಯಲ್ಲಿ ಕಲ್ತಿರುವಂತದ್ದು. ಆದ್ರೆ ಈಗ ನಮ್ಮ ನಂತರದ ತಲೆಮಾರು ಅವರಿಗೀಗ ಬಹುತೇಕ ಮುಸ್ಲಿಂ ಸಮುದಾಯದ, ಬ್ಯಾರಿ ಸಮುದಾಯದ ಮಕ್ಕಳಿಗೆ ತುಳು ಭಾಷೆ ಬರ್ತಾ ಇಲ್ಲ. ಕನ್ನಡ ಏನೋ ಇಂಗ್ಲಿಷ್ ಮೀಡಿಯಂ ಹೋದ್ರು ಕೂಡ ಕನ್ನಡವನ್ನು ಅಲ್ಪ ಸ್ವಲ್ಪ ಮಾತಾಡ್ತಾರೆ. ಹಿಂದೂ ವಿದ್ಯಾರ್ಥಿಗಳಿಗೆ, ತುಳು ವಿದ್ಯಾರ್ಥಿಗಳಿಗೂ ಅದೇ ರೀತಿಯಲ್ಲಿ ಬ್ಯಾರಿ ಭಾಷೆ ಈಗ ಬರ್ತಾ ಇಲ್ಲ ಅನ್ನುವಂಥದ್ದು ಕೂಡ ಇದೆ. ಇಂಥ ಗಂಭೀರವಾದಂತಹ ಒಂದು ಬಿಕ್ಕಟ್ಟನ್ನು ಅರ್ಥ ಮಾಡಿಕೊಂಡು ಪರಸ್ಪರ ಬೆರೆಯುವಂತ ಕಾರ್ಯಕ್ರಮಗಳನ್ನ, ಸೌಹಾರ್ದತೆಯನ್ನ ಕಾರ್ಯಕ್ರಮಗಳನ್ನ, ಸಂವಿಧಾನ ಮತ್ತು ಡೆಮಾಕ್ರಸಿ ಮತ್ತು ಸೆಕ್ಯುಲರಿಸಂನ ಅಗತ್ಯವನ್ನ ವಿದ್ಯಾರ್ಥಿಗಳಿಗೆ ಮತ್ತು ಜನರಿಗೆ ಮನದಟ್ಟು ಮಾಡುವಂತ ಕಾರ್ಯಕ್ರಮಗಳನ್ನು ವಿಶೇಷವಾಗಿ ಆಯೋಜಿಸಬೇಕು. ಇನ್ನೊಂದು ಹಬ್ಬಗಳು ಬರ್ತಾ ಇದೆ. ಹಬ್ಬಗಳು ಬರುವಾಗ ಅಂತಹ ಕಾರ್ಯಕ್ರಮಗಳನ್ನು ಜಿಲ್ಲಾಡಳಿತವೇ ಸೌಹಾರ್ದ ದೀಪಾವಳಿಗೆ ಸಂಬಂಧಪಟ್ಟದ್ದಿರ್ಬೋದು, ಅಷ್ಟಮಿಗೆ ಸಂಬಂಧಪಟ್ಟದ್ದಿರ್ಬೋದು, ಈದ್ ಮಿಲಾದಿಗೆ, ಈದ್ಗಳಿಗೆ ಸಂಬಂಧಪಟ್ಟದ್ದಿರುವಂತಹದ್ದು, ಒಟ್ಟಿಗೆ ಬೆರೆಯುವಂತಹ ಕಾರ್ಯಕ್ರಮಗಳನ್ನ ನಮ್ಮ ಹತ್ರ ರೆಡಿಮೇಡ್ ಐಡಿಯಾಗಳಿಲ್ಲ, ಸ್ವಲ್ಪ ಐಡಿಯಾ ಮಾಡಿಕೊಂಡು ಮಾಡಿದ್ರೆ. ಏಕೆಂದ್ರೆ ಈದ್ ಮಿಲಾದಿಗೆ ಹಿಂದೂ ಸಮುದಾಯದವರು ಸರ್ಬತ್ಗಳನ್ನ ಕೊಡ್ತಾರೆ, ಗಣಪತಿ ಮೆರವಣಿಗೆಗೆ ಮುಸ್ಲಿಂ ಸಮುದಾಯದವರು ಸರ್ಬತ್ತು ಸಿಹಿಗಳನ್ನ ಕೊಡ್ತಾರೆ. ಅದೇ ಒಂದು ಬಹಳ ಒಂದು ಓಯಸಿಸ್ ತರ ಕಾಣುವಂತ ಸ್ಥಿತಿ ನಮ್ಮ ಜಿಲ್ಲೆಯಲ್ಲಿ ಇರುವಾಗ ಹಬ್ಬಗಳನ್ನ ಒಟ್ಟಾಗಿ ಸೌಹಾರ್ದದ ಹಬ್ಬಗಳನ್ನ ಆಚರಿಸುವ ನಿಟ್ಟಿನಲ್ಲಿ ಕೂಡ ಕಾರ್ಯಕ್ರಮಗಳನ್ನ ಆಯೋಜಿಸಬೇಕು ಅಂತ ಒತ್ತಾಯ ಮಾಡೋದ್ರ ಜೊತೆಯಲ್ಲಿ, ಮತ್ತೆ ಇನ್ನೊಂದು ಬಹಳ ಪ್ರಧಾನವಾಗಿ ದ್ವೇಷ ಭಾಷಣ ಮಾಡುವವರು, ಒಂದೇ ಸರ್, ದ್ವೇಷ ಭಾಷಣ ಮಾಡುವವರು ಮತ್ತು ಮತಿ ಹಿಂಸೆ ಮಾಡುವವರು ಯಾರೇ ಇರಲಿ, ಅವರಿಗೆ ನ್ಯಾಯಾಲಯದಲ್ಲಿ ರಿಲೀಫ್ಗಳು ಸಿಗದ ರೀತಿಯಲ್ಲಿ ಅತ್ಯಂತ ಎಚ್ಚರದಿಂದ ಸರ್ಕಾರ ನ್ಯಾಯಾಲಯದಲ್ಲಿಯೂ ಕೂಡ ಆ ನಿಟ್ಟಿನಲ್ಲಿ ಕಟ್ಟುನಿಟ್ಟಿನಾದ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನುವಂಥ ಒತ್ತಾಯವನ್ನು ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.